ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ಬಸವನಾಡು, ಶರಣರ ನಾಡು, Anubhava mantapa Basava Kalyan ದಿಂದ ಈ ಮುಂಜಾನೆಯ ಸರ್ವರಿಗೂ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಹೊಲೆಗಂಡಲ್ಲದೆ ಪಿಂಡಕ್ಕೆ ನೆಲೆ ಆಶ್ರಯವಿಲ್ಲ. ಜಲ ಬಿಂದುವಿನ ವ್ಯವಹಾರ ಒಂದೇ. ಆಶೆ, ಆಮಿಷ, ಹರುಷ, ವಿಷಯಾದಿಗಳು ಎಲ್ಲವೂ ಒಂದೇ. ಏನು ಮಾಡಿದರೇನು ಫಲ? ಕಾಶಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನ್ನು ಓದಿದವನು ಹಾರುವನಾದ, ಈ ಕರ್ಣದಲ್ಲಿ ಜನಿಸಿದವರುಂಟೆ ಈ ಜಗದೊಳಗೆ? ಈ ಕರ್ಣದಲ್ಲಿ ಜನಿಸಿದವರುಂಟೆ ಈ ಜಗದೊಳಗೆ? ಇದು ಕಾರಣ ಕೂಡಲ ಸಂಗಮ ದೇವ. ಲಿಂಗ ಸ್ಥಳವನ್ನ ಅರಿತವನೇ ಕುಲಜನು. ಲಿಂಗ ಸ್ಥಳವನ್ನ ಅರಿತವನೇ ಕುಲಜನು. ಅರ್ಥವಾಗುವುದಿಲ್ವಾ? ದೊಡ್ಡ ದೊಡ್ಡ ಕುರ್ಚಿಗಳ ಮೇಲೆ ಕುಳಿತು ನಾವು ಸನ್ಯಾಸಿಗಳಾಗಿದ್ದೀವಿ, ನಾವು ಪವಿತ್ರವಾಗಿದ್ದೀವಿ, ತಾವೆಲ್ಲರೂ ನಮ್ಮ ಶಿಷ್ಯರಿದ್ದೀರಿ, ನಾವು ನಿಮ್ಮೆಲ್ಲರ ಗುರುಗಳಿದ್ದೇವೆ. ಎಷ್ಟು ಮೋಸ, ಎಷ್ಟು ಸುಳ್ಳು, ಎಷ್ಟು ಧೋಖ, ಎಷ್ಟು ಕುತಂತ್ರ, ಎಷ್ಟು ಷಡ್ಯಂತ್ರ.
ನಿಮ್ಮಂಥ ಎಲ್ಲ ಕುತಂತ್ರವಾದಿಗಳ ಸುಳ್ಳು ಗೊಳ್ಳು ಹೊಳ್ಳು ಪೊಳ್ಳು ವಿಚಾರಗಳೆಲ್ಲವೂ ಕೂಡ ನಮ್ಮ ಬಸವ ಕಲ್ಯಾಣದ ಶರಣರು, ಉತ್ಪಾದಕ ವರ್ಗದವರು, ದುಡಿಯುವ ವರ್ಗದವರು, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಸೊನ್ನಲಾಪುರದ ಸಿದ್ದರಾಮೇಶ್ವರರು, ಉರಿಲಿಂಗ ಪೆದ್ದಿ, ಮೇದಾರ ಕೇತಯ್ಯ, ಒಕ್ಕಲಿಗ ಮುದ್ದಣ್ಣ, ಕುಂಬಾರ ಗುಂಡಯ್ಯ, ಸತ್ಯಕ್ಕ, ಸಂಕವ್ವ, ಮಹಾದೇವಿ, ಗಂಗಾಂಬಿಕೆ, ನೀಲಾಂಬಿಕೆ, ಹೀಗೆ ಅಲ್ಲಮ ಪ್ರಭುರವರು, 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000 ಶರಣರು ನಿಮ್ಮ ಎಲ್ಲ ಸುಳ್ಳು ಹಗರಣಗಳನ್ನು ವಚನಗಳಲ್ಲಿ ಬರೆದು ಇಟ್ಟಿದ್ದಾರೆ. ಅರಿತುಕೊಂಡು ಯಾರು ಸ್ವತಂತ್ರ ವಿಚಾರದಿಂದ ಬದುಕುತ್ತಿರಲ್ಲ, ಸ್ವತಂತ್ರ ಭಾರತ ದೇಶದಲ್ಲಿ ನೀವೇ ಸ್ವತಂತ್ರರು. ಈ ಸುಳ್ಳು ಗೊಳ್ಳು ಹೊಳ್ಳು ಪೊಳ್ಳು ಹೇಳೇನು ತಿರುಗ್ತಾ ಇರ್ತಾವಲ್ಲ, ಇವರು ಬೆನ್ನು ಹತ್ತಿದವರು ನೀವೆಲ್ಲರೂ ಸ್ವತಂತ್ರ ಭಾರತ ದೇಶದಲ್ಲಿ ಗುಲಾಮರು, ಗುಲಾಮರೇ ಇದ್ದೀರಿ. ಆದ್ದರಿಂದ ಬಸವಣ್ಣನವರು ಹೇಳುತ್ತಾರೆ, ಈ ಸನ್ಯಾಸಿಗಳಾಗಿ ಏನು ಎಷ್ಟೋ ಜನ ಇವತ್ತ ಇರ್ತಾ ಹೇಳ್ತಾರಲ್ಲ, ಒಂದು ಪ್ರಶ್ನೆ ಕೇಳಿದ್ದಾರೆ ಈ ವಚನದಲ್ಲಿ ಬಸವಣ್ಣನವರು. ಅವರ ತಂದೆ ತಾಯಿ ಒಂದು ಪ್ರೀತಿಲಿಂದ ಒಂದಾದಾಗ ಮಾತ್ರ ಹುಟ್ಟಿ ಬಂದಿರಲ್ಲಪ್ಪ, ನಾವೆಲ್ಲರೂ ಹುಟ್ಟಿ ಬಂದಿದ್ದೇವಾ ಇಲ್ಲ? ಸತ್ಯ ಅದಲ್ಲ. ಹಾಗಾದರೆ ಆ ತಂದೆ ತಾಯಿಗಳಲ್ಲಿ ಇರ್ತಕ್ಕಂತಹ ಸೃಷ್ಟಿಕರ್ತನ ಒಂದು ಬೀಜ ಸನ್ಯಾಸಿಗಳಿದ್ದವರು ಶರೀರದಲ್ಲಿ ಕೂಡ ಇರುತ್ತದೆ. ಒಂದು ಮಾವಿನ ಬೀಜ ಅಂತ ತಿಳ್ಕೊರಿ, ಟೀಪ. ಅದು ಇವತ್ತು ನಾವು ತಗೊಂಡೋಗಿ ಎಲ್ಲಾರ ಹೊಲದಲ್ಲಿ ಹಾಕಿ ನೀರು ಬಿಟ್ಟು ಹಾಕಿಬಿಡಿ, ಅದು ಮರ ಆಗುತ್ತೇನಿಲ್ಲ? ಅಂದರೆ ಆ ಬೀಜದಲ್ಲಿ ವೃಕ್ಷ ಇದೇನಾ ಇಲ್ಲ? ಹಾಗೇನೇ ಇಟ್ಟರೆ ಕೊಳೆತು ಹೋಗಿ ಬಿಡುತ್ತದೆ. ಯಾರೂ ಲಗ್ನ ಮಾಡಿಕೊಳ್ಳಲಾರದೆ ಹಾಗೇ ಇದ್ದರೆ ಎಷ್ಟು ಶರೀರ ಹಾಳಾಗಿ ಹೋಗುತ್ತದೆ, ರೋಗ ಬರುತ್ತದೆ. ಇಲ್ಲ ಹೋದರೆ ಅನೇಕ ರೋಗಗಳು ಬರ್ಬೋದು. ಈ ಇಲ್ಲ ಕೆಲವು ಎಷ್ಟೋ ಜನ ಸಿಕ್ಕಿಕೊಂಡಿದ್ದಾರಲ್ಲ, ಜೈಲ್ದಲ್ಲಿ ಕೂಡ ಹೋಗಿದ್ದಾರಲ್ಲ, ಕದ್ದು ಮುಚ್ಚಿ ಹೆಣ್ಮಕ್ಳಿಗೆ ಈಗ ನಾವು ವಿಡಿಯೋಗಳು ನೋಡ್ತಾ ಇರ್ತೀವಿ, ನೋಡ್ಲಿಕ್ಕೆ ಮ್ಯಾಲ ಎಲ್ಲ ಹೀಗೆ, ಆದ್ರೆ ಒಳಗಡೆ ಕದ್ದು ಮುಚ್ಚಿ ನಡೀತಾ ಇರ್ತದೆ. ಯಾಕಂದ್ರೆ ಮುಗ್ಧ ಜನಗಳು ದುಡ್ಡು ಕೊಟ್ಟಲ್ಲ, ಬೇಕಾದಷ್ಟು ಬಂಗಾರ ಬೆಳ್ಳಿ ಎಲ್ಲ ಕೊಟ್ಟಿದ್ದಾರೆ, ಆಯಶ್ ಆರಾಮ್ ಕಾರದ ಮಸ್ತ್ ತಿರುಗ್ತೇವೆ. ನೀವೆಲ್ಲರೂ ನಮ್ಮ ಶಿಷ್ಯರು, ನಾವೇ ನಿಮ್ಮ ಗುರುಗಳು. ಮಹಾತ್ಮ ಬಸವಣ್ಣವರು ಹೀಗೆ ಎಲ್ಲಾದ್ರೂ ವಚನದಾಗ ಹೇಳಿದಾರ?
ಅವರೇನು ಹೇಳ್ತಾರೆ, ಬಹಳಷ್ಟು ವಚನಗಳು ಹೀಗೆ ಬರೆದಿವೆ. ಮಾದಾರ ಚೆನ್ನಯ್ಯನ ಮನೆಯ ಬಾಗಿಲ ಕಾಯುವ ನಾಯಿಯಾಗಿ ಹುಟ್ಟಿಸು ಅಂತ ಯಾಕೆ ಹೇಳಿದ್ದಾರೆ? ನನಗಿಂತ ಕಿರಿಯರಿಲ್ಲ ಶಿವಭಕ್ತ ಯಾಕೆ ಹೇಳಿದ್ದಾರೆ? ನಾಯಿಯಾಗೆಂದರೆ ಈಗ ನಮ್ಮ ಮನೆಗಳಲ್ಲಿ ನಾವು ನಾಯಿಗಳನ್ನು ಸಲುತ್ತೀವಲ್ಲ, ಅವಕ್ಕೆ ನಾವು ಊಟ ಹಾಕ್ತೀವಿ, ನೀರು ಕುಡಿಸ್ತೀವಿ, ಅವು ಯಾವಾಗಲೂ ನಮ್ಮ ಮುಖ ನೋಡ್ತಾವ, ನಮ್ಮ ಹತ್ತಿರ ಬಂದು ಪ್ರೀತಿ ಮಾಡ್ತಾವೆ. ಹಾಗೆಯೇ ಏಕಲಿಂಗಾನಿಷ್ಠಾವಂತರು ಯಾವ ಮನೆಯಲ್ಲಿರ್ತಾರಲ್ಲ ಶಿವಭಕ್ತರು, ಅಂಥವರು ಈ ಜನ್ಮದ ಒಂದು ವೇಳೆ ಮತ್ತೆ ನಾವು ಈ ಜನ್ಮ ಹೋದ ನಂತರ ಅಂಥ ಶರಣರ ಮನೆಯಲ್ಲಿ ಅಂಥ ಶಿವಭಕ್ತರ ಮುಖ ನೋಡುವಂತೆ ಮಾಡು ಅಂತ ಹೇಳಿದ್ರಲ್ಲ, ಅರ್ಥವಾಗೋದಿಲ್ವಾ ನಿಮಗೆಲ್ಲ ಬಸವಣ್ಣನವ್ರ ವಚನಗಳು, ಅಕ್ಕ ಮಹಾದೇವಿ ವಚನಗಳು ಗೊತ್ತಾಗೋದಿಲ್ವಾ? ಅದಕ್ಕೆ ಈ ದೇಶಭಕ್ತಿ ದೇಶಭಕ್ತಿ ಅಂಥೇಳಿ ಏನು ಹೇಳ್ತಾ ಇದ್ದಾರಲ್ಲ, ರಾಷ್ಟ್ರಭಕ್ತಿ, ಆ ಭಕ್ತಿ ಈ ಭಕ್ತಿ, ನೀವೆಲ್ಲ ಮಾಡ್ತಕ್ಕಂಥ ಏನಿದೆಯಲ್ಲ ಅದೆಲ್ಲವೂ ಕೂಡ ಶರಣರ ವಚನಗಳಲ್ಲಿ ನಿಮ್ಮ ಡಾಂಬಿಕ ಭಕ್ತಿಯ ಎಲ್ಲ ಅವುಗಳ ಹಗರಣ ಎಲ್ಲ ವಚನಗಳು ಸಿಗುತ್ತವೆ. ಆದ್ದರಿಂದ ಇನ್ನೊಂದು ವಚನ ಬಸವಣ್ಣನವರು ಹೇಳಿ, ನಾನು ಯಾಕೆ ಹೇಳ್ತಾ ಇದ್ದೀನಿ ಪ್ರತಿನಿತ್ಯ ವಚನ ಅಂದರೆ, ಎಷ್ಟು ಮೋಸ, ಎಷ್ಟು ವಂಚನೆ, ಎಷ್ಟು ಜನರಿಗೆ ಈ ಜನ ಅರ್ಥ ಮಾಡ್ಕೊಳ್ಳೋಕ್ಕೂ ತಯಾರಿಲ್ಲ. ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲಪ್ಪ ಅಂಥೇಳಿ ಎಷ್ಟೋ ವಚನಗಳು ಹೇಳ್ತವೆ. ನಿಮ್ಮ ಹೊಲ ಹೆಂಗೆ ಸ್ವಚ್ಛ ಮಾಡಿದರೆ ಮಾತ್ರ ಬೆಳೆ ಬರುತ್ತಲ್ಲ, ಹಾಗೆ ನಿಮ್ಮ ಮನಸ್ಸನ್ನು ಸ್ವಚ್ಛ ಮಾಡಿಕೊಂಡು ನೀವು ಅಂತರಂಗದಲ್ಲಿಯೇ ಶರಣರ ವಚನಗಳ ಜ್ಞಾನದ ಬೀಜವನ್ನು ಬಿತ್ತಿಕೊಳ್ಳಿರಣ್ಣ. ನಿಮ್ಮ ಆರೋಗ್ಯ ಸರಿಯಾಗಿರುತ್ತದೆ, ಚೆನ್ನಾಗಿರುತ್ತದೆ. ನಿಮ್ಮ ಕುಟುಂಬ, ನಿಮ್ಮ ಗ್ರಾಮ, ನಿಮ್ಮ ತಾಲೂಕಾ, ಜಿಲ್ಲಾ, ನಿಮ್ಮ ರಾಜ್ಯ, ನಿಮ್ಮ ದೇಶ ಎಲ್ಲವೂ ಕೂಡ ಸುಂದರಮಯವಾಗುತ್ತದೆ, ಗ್ಯಾರಂಟಿ ಹೇಳ್ತಾ ಇದ್ದೀನಿ. ಇನ್ನೊಂದು ಬಸವಣ್ಣನವರ ವಚನ. ಕೆಂಚ ಕರಿಕನ ನೆನೆದರೆ ಕರಿಕ ಆಗಬಲ್ಲನೆ, ಕರಿಕ ಕೆಂಚನ ನೆನೆದರೆ ಕೆಂಚಗಾಗಬಲ್ಲನೆ, ದರಿದ್ರ ಶ್ರೀವಂತನ ನೆನೆದರೆ ಶ್ರೀವಂತ ಆಗಬಲ್ಲನೆ, ಶ್ರೀವಂತ ದರಿದ್ರನ ನೆನೆದರೆ ದರಿದ್ರ ಆಗಬಲ್ಲನೆ. ಈ ಮುನ್ನಿನ ಪುರಾತನರೆಲ್ಲರನ್ನೂ ನೆನೆದು ನೆನೆದು ಧನ್ಯನಾದೇನು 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 ಎಂಬ ಈ ಮಾತಿನ ರಂಜಕರ ನಾನೆಂತು ನಂಬುವೆನಯ್ಯ ಕೂಡಲ ಸಂಗಮ ದೇವ. ಈ 33 ಕೋಟಿ ಹಲವು ದೈವಗಳನ್ನು ಸೃಷ್ಟಿ ಮಾಡಿದಾರಲ್ಲ, ನಿಜವಾಗಿರ್ತಕ್ಕಂಥ ದೇಶದ್ರೋಹಿಗಳು ಇವರೇ. ವಚನಗಳ ಆಧಾರ ಮೇಲೆ ಮಾತಾಡ್ತಾ ಇದ್ದೀನಿ ನಾನು. ಯಾಕೆಂದರೆ ನಾನು ಭಾರತೀಯ, ನನ್ನ ದೇಶ ಚೆನ್ನಾಗಿರಬೇಕು, ನನ್ನ ಜನಗಳು ಎಲ್ಲರೂ ಕೂಡಿ ಬದುಕಬೇಕೆಂಬುದೇ ನಮ್ಮ ಈ ವಚನಗಳ ಆಶಯಗಳು, ನಮ್ಮ ಆಶಯಗಳು.
ಕಪ್ಪಿದ್ದವ ಕೆಂಚನವನಿಗೆ ನೆನ್ಸ್ಕೊಂಡ್ರೆ ಅವನ ಬಣ್ಣ ಇವನಿಗೆ ಬರುತ್ತದ? ಹಾಂ, ಶ್ರೀಮಂತ ಭಾಳ ಆಗಿದ್ದಾನಂತ ತಿಳ್ಕೊಳ್ಳಿ. ಈಗ ಇನ್ನೊಬ್ಬ ಬಡವಾಗ್ಯಾನ. ಅವ ಬಡವಾಗ್ಲಿಕ್ಕೆ ಕಾರಣ ಅವನೇ. ಏನೆಲ್ಲ ಗಳಿಸಿದ ದುಡ್ಡೆಲ್ಲ ಕೆಟ್ಟ ಚಟ ಮಾಡಿ ಹಾಳಾಗ್ಬಿಡ್ತಾನೆ ಅಂತ ತಿಳ್ಕೊಳ್ಳಿ. ಅವಾಗ ತಾನೇ ಬಡವಾಗ್ತಾನೆ. ಅವ ಏನೋ ಅವನ ಇನ್ನೊಬ್ಬ ಶ್ರೀಮಂತ ಆಗಿದ್ದಾನ, ಎಲ್ಲ ಕೆಲಸ ಕಷ್ಟಪಟ್ಟು ದುಡಿದು ದುಡ್ಡು ವೇಸ್ಟ್ ಖರ್ಚು ಮಾಡಲಾರ್ದೇನೆ, ಆ ದೇವರು ದಿಂಡ್ರು ಆ ಕಡೆ ಈ ಕಡೆ, ಆ ಪೂಜೆ ಈ ಪೂಜೆ ಅಂತ ಹಿಂಗೆಲ್ಲ ಇಂಥದ್ರ ಬೆನ್ನು ಹತ್ತಲಾರ್ದೇನೆ, ಅವ ಆರಾಮ್ ಸರಿಯಾಗಿ ಬಸವಾದಿ ಶರಣರ ವಚನಗಳನ್ನು ಅರ್ಥ ಮಾಡಿಕೊಂಡು ತನ್ನ ಎಲ್ಲಿರ್ತಾನೆ ಅಲ್ಲೇ ಲಿಂಗ ಧ್ಯಾನವನ್ನು ಮಾಡಿಕೊಂಡು ಸ್ವತಂತ್ರ ವಿಚಾರದಿಂದ ಕಾಯಕದಲ್ಲಿ ನಿರತನಾಗಿ ನಿಷ್ಠೆಯಿಂದ ಬದುಕುತ್ತಾನೆ ಅಂತ ತಿಳ್ಕೊಳ್ಳಿ. ಅವ ಪ್ರಗತಿ ಆಗೇ ಆಗುತ್ತಾನೆ. ಅವನ ಥರ ನೀನು ಮಾಡಪ್ಪ. ಅದು ಮಾಡಂಗಿಲ್ಲ. ಆ ದೇವ್ರಿಗೆ ಬೇಡ್ಕೊಂಡ, ಈ ದೇವ್ರಿಗೆ ಬೇಡ್ಕೊಂಡ, वो मन्नत मांगे, ये मन्नत मांगे, वो लोग पूरा अच्छा मार के जा रहे हैं, मस्त कार में फिर रहे हैं और तुमको साइकिल भी नहीं मिलता। हाँ, इतना हालत कर लेते हो। तो अभी भी वक्त है। शरणों का वचन 23 भाषा के अंदर मिलता है। वचन की किताब पढ़िए। अपने अपने जितने भी गलतियां हैं, वो गलतियां एक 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 कर कर छोड़ के फेंक दो और दिल, ये दिल बड़ा करो। ये शरीर ही मंदिर है। इस शरीर को छोड़कर भगवान नहीं है, नहीं है, नहीं है। ये सच्चाई हमारा Basava Kalyan के लिंगायत धर्म स्थापक महात्मा बसवन्ना जी का शरणों का विचार में मिलता है। तो मैं ये बार बार वचन का वीडियो क्यों करता हूँ? दिन में हमारे को झूठा प्रचार कर रहे लोग। दिन में जो मजबूरी से चोरी करने वाले लोग रात में चोरी करते हैं। तो इन लोग वो भगवान, ये भगवान, वो पूजे, ये पूजे, वो करे तो तुमका भला होगा, ये करे। अरे भाई, क्या करने से कुछ भी नहीं मिलेगा। तुम मेहनत जब तक तुम करोगे नहीं करोगे, तुमको कुछ भी नहीं मिलेगा। मेहनत करो, पैसे अच्छा वेस्ट खर्चा मत करो, जमाओ, जब तुम ऑटोमेटिक सुधर जाओगे। मांगना है तो यहाँ मांगो। और एक बसवन्ना जी का वचन है। हमारे बसवन्ना जी कहाँ भगवान को माने, शरणों ने भगवान को कहाँ माने, कहाँ मांगे। ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಒಡೆಯಂಗ್ ಒಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವಾ, ನಿನಗೇ ಶರಗೊಡ್ಡಿ ಬೇಡುವೆನಯ್ಯ, ನಿನಗೇ ಬೇಡುವೆನಯ್ಯ. क्या बोले? गाना गाएंगे खुशी से, तो अंदर का मालिक के साथ गाना गाएंगे। ಬೇಡಿದೊಡೆಯನ್ನೊಡೆಯನ ಬೇಡುವೆ. मेहनत करो, ऑटोमेटिक तुमको मालिक जिसके हाथ में नौकरी काम करते हो वो तुमको पगार देगा, तनख्वाह देगा। हाँ? और यहाँ के साक्षी से, अंदर का मालिक का साक्षी से काम करो। ಅರಿವೇ ಗುರು, ದೇಹವೇ ದೇವಸ್ಥಾನ, ಕಾಯಕವೇ ಕೈಲಾಸವೆಂದು ಹೇಳಿದ ಶರಣರ ವಿಚಾರಗಳಿಗೆ ಸುಳ್ಳು ಗೊಳ್ಳು ಹೊಳ್ಳು ಪೊಳ್ಳು ಹೇಳಿ ಹೇಳಿ ಜನರು ಪೂರ ದೇಶದಲ್ಲಿ ಎಲ್ಲ ಅಜ್ಞಾನದ ಕಸ ತುಂಬ್ತಾ ಇದ್ರಲ್ಲ. ಇದೆಲ್ಲ ಬಿಟ್ಟರೆ ನಿಮಗೆ ಮುಕ್ತಿ ಸಿಗುತ್ತದೆ. ಎಲ್ಲಿ ಹೋದರೆ ಬಸವಣ್ಣನವರು ಇನ್ನೊಂದು ವಚನ ಹೇಳಿದಂತೆ, ಕೊನೆಯ ಸಮಯದಲ್ಲಿ ಕಣ್ಣು ಕಾಣಿಸಲಾರದ ಸಮಯದಲ್ಲಿ, ಕಾಲುಗಳು ನಡಿಲಿಕ್ಕೆ ಬರಲಾರದ ಸಮಯದಲ್ಲಿ, ಮಲಗೊಂಡರೆ ಏಳಲಿಕ್ಕೆ ಬರುವುದಿಲ್ಲ, ಎದ್ದರೆ ಮಲಗಲಿಕ್ಕೆ ಬರುವುದಿಲ್ಲ. ಆವಾಗ ಬಸವಾದಿ ಶರಣರ ತತ್ವದ ಜೊತೆ ಸರಸವಾಡಿದರೆ ಏನಾಗುತ್ತದೆ ಎಂಬುದು ಒಂದು ವಚನ ಹೇಳ್ತೀನಿ ಕೇಳಿ. ಹಾವಿನ ಹೆಡೆಯ ಕೊಂಡು ಕೆನ್ನೆಯ ತುರಿಸಿಕೊಂಡಂತೆ, ಉರಿಯುವ ಕೊಳ್ಳೆಯ ಕೊಂಡು ಮಂಡೆಯ ಸಿಕ್ಕವನ್ನು ಬಿಡಿಸಿಕೊಂಡಂತೆ, ಹುಲಿಯ ಮೀಸೆಯನ್ನು ಹಿಡಿದುಕೊಂಡು ಒಲಿದು ಉಯ್ಯಾಲೆಯನ್ನಾಡಿದಂತೆ, ನಮ್ಮ ಕೂಡಲ ಸಂಗನ ಶರಣರೊಡನೆ, ನಮ್ಮ ಕೂಡಲ ಸಂಗನ ಶರಣರೊಡನೆ, ಅವರ ತತ್ವದೊಡನೆ ಸರಸವಾಡಿದರೆ, ಸರಸವಾಡಿದರೆ ಸುಣ್ಣದ ಕಲ್ಲು ಮಡಿಲಲ್ಲಿ ಕಟ್ಟಿಕೊಂಡು ಮಡುವ ಬಿದ್ದಂತೆ, ಮಡುವ ಬಿದ್ದಂತೆ ಆಗುತ್ತದೆ ಅಂತ ಹೇಳಿದಾರಲ್ಲ, ಇದು ಎಂದೆಂದಿಗೂ ಬಸವಾದಿ ಶರಣರ ತತ್ವ ಎಲ್ಲ ಗೊತ್ತಿದ್ದರೂ ಕೂಡ ತಿರುಚುವ ಮುರುಚುವ ಸುಳ್ಳು ಗೊಳ್ಳು ಹೇಳಿ ಮಾಡ್ತಕ್ಕಂಥ ಇದೆಯಲ್ಲ, ಇದು ನಿಮಗೆ ಎಂದೆಂದಿಗೂ ಬಿಡುವುದಿಲ್ಲ. ಅಂತರಂಗದ ಆತ್ಮ ನಿಮ್ಮೊಳಗೆ ನಿದ್ದಾನಲ್ಲ ಪರಮಾತ್ಮ, ಅವ ನಗುತ್ತಾನೆ ಅಂತ ಹೇಳ್ತಾರೆ. ಸುಳ್ಳು. ಸತ್ಯ ಗೊತ್ತಿದ್ದರೂ ಕೂಡ ತಮ್ಮ ಸ್ವಾರ್ಥಕ್ಕಾಗಿ ಮುಗ್ಧ ಜನರಿಗೆ ಮೋಸ ಮಾಡ್ತಕ್ಕಂಥವ್ರಿಗೆ ಒಂದಿಲ್ಲ ಒಂದಿನ ಈ ಗತಿ ಆಗೇ ಆಗುತ್ತದೆ ಅಂತೇಳಿ ಚಾಲೆಂಜ್ ಅಂತ ಹೇಳ್ತೇನೆ. ಕನ್ನಡದ ವಚನಗಳು ಗೊತ್ತಾಗೋದಿಲ್ವಾ? ಒಂದು ನಾಗರ ಹಾವದ ಅಂತ ತಿಳ್ಕೊರಿ. ಹಾವಿನ ಹೆಡೆಯ ಕೊಂಡು ಕೆನ್ನೆಯ ತುರಿಸಿಕೊಂಡು, ಈ ಒಂದು ನಾಗರ ಹಾವದ ಅಂತ ತಿಳ್ಕೊರಿ, ಅದು ಈ ಥರ ಮಾಡುತ್ತದೆ. ಇಲ್ಲಿ ಗಲ್ಲದ ಮೇಲೆ ತಿಂಡಿ ಕೊಟ್ಟದ ಅಂತ ತಿಳ್ಕೊಳ್ಳಿ. ಅದರಲ್ಲಿಂದ ಕೆರ್ಚ್ಕೊಳ್ಳೋದು ಏನು ಮಾಡುತ್ತದೆ? ಕಚ್ಚುತ್ತದೆ. ಕಚ್ಚಿದ್ರೆ ಏನಾಗುತ್ತದೆ? ವಿಷ ಆಗುತ್ತದೆ, ಸಾವಾಗುತ್ತದೆ. ಹಾವಿನ ಹೆಡೆಯ ಕೊಂಡು ಕೆನ್ನೆಯ ತುರಿಸಿಕೊಂಡಂತೆ, ಉರಿಯುವ ಕೊಳ್ಳೆಯ ಕೊಂಡು ಮಂಡೆಯ ಸಿಕ್ಕವನ್ನು ಬಿಡಿಸಿಕೊಂಡಂತೆ. ಅಡುಗೆ ಮಾಡ್ತಕ್ಕಂಥವ್ರು ಆ ಕೊಳ್ಳಿ ಇರ್ತಲ್ಲ, ಕಟ್ಟಿಗೆದ ಕೊಳ್ಳಿ, ಈ ಕೂದಲಲ್ಲಿ ಕೂದಲು ಸಿಲುಕಿಕೊಂಡವು ಅಂಥೇಳಿ ಆ ಕೊಳ್ಳಿ ತೊಗೊಂಡು ತೆಗೆಯೋಣ, ಈ ಬಿಡಿಸೋಣ ಅಂತ ಏನಾಗುತ್ತದೆ? ತಲೆ ಸುಟ್ಟು ಹೋಗ್ಬಿಡುತ್ತದೆ, ತಲೆಯೇ ಸುಟ್ಟು ಹೋಗ್ಬಿಡುತ್ತದೆ.
ಮುಂದೆ ಏನು ಹೇಳ್ತಾರೆ? ಹುಲಿಯ ಮೀಸೆಯನ್ನು ಹಿಡಿದುಕೊಂಡು ಒಲಿದು ಉಯ್ಯಾಲೆ ಆಡಿದಂತೆ. ಒಂದು ಹುಲಿದು ಅದು ಮೀಸೆಗಳಿರ್ತವೆ ಸ್ವಲ್ಪ ಸ್ವಲ್ಪ, ಅದು ಹಿಡಿದು ಜುಕಾಲಿ ಆಡೋಣ ಅಂದ್ರೆ ಏನು ಮಾಡುತ್ತದೆ? ನೀವೇ ಹೇಳಿ, ಏನು ಮಾಡುತ್ತದೆ? ಹರಿದು ತಿಂದು ಹಾಕ್ಬಿಡುತ್ತದೆ. ಮುಂದೆ ಏನು ಹೇಳ್ತಾರೆ? ನಮ್ಮ ಕೂಡಲ ಸಂಗನ ಶರಣರ ತತ್ವದೊಡನೆ ವಚನಗಳೊಡನೆ ಸರಸವಾಡಿದರೆ ಸುಣ್ಣದ ಕಲ್ಲು ಮಡಿಲಲ್ಲಿ ಕಟ್ಟಿಕೊಂಡು ಮಡುವ ಬಿದ್ದಂತೆ, ಮಡುವ ಬಿದ್ದಂತೆ. ಸುಣ್ಣದ ಕಲ್ಲು ನೋಡಿರಲ್ಲ, ಅವು ಬಟ್ಟೆಯಲ್ಲಿ ಹಿಂಗೆ ಕಟ್ಟಿಕೊಂಡು ಸ್ವಲ್ಪ ನೀರಿನಲ್ಲಿ ಬಾವಿಯಲ್ಲಿ ಈಜಾಡ್ತೀನಿ ಅಂದ್ರೆ ಏನಾಗುತ್ತದೆ? ಬೆಂಕಿಯಾಗಿ ಈ ಒಳಗಿನ ಲೀವರ್ಗಳು ಸಹಿತ ಎಲ್ಲ ಸುಟ್ಟೋಗ್ಬಿಡುತ್ತವೆ. ಅಂದರೆ ಇಂತಹ ಉದಾಹರಣೆಗಳನ್ನು ನಮ್ಮ ಶರಣರು ಯಾಕೆ ಕೊಟ್ಟಿದ್ದಾರೆ ಅಂದರೆ, ಕೊನೆಯ ಕಾಲದಲ್ಲಿ ನಮ್ಮ ಶರಣರ ತತ್ವಕ್ಕೆ ಮೋಸ ಮಾಡಿದ್ರಲ್ಲ 892 ವರ್ಷಗಳಿಂದ, ಈ ಗತಿ ಆಗೇ ಆಗುತ್ತದೆ. ನಾ ಗ್ಯಾರಂಟಿ ಹೇಳ್ತೀನಿ. ಅಣ್ಣ ಬಸವಣ್ಣನವರು ಸ್ಥಾಪಿಸಿದ Basava Kalyanada Anubhava mantapದ ಒಂದು ಕೇಂದ್ರದಿಂದ ಹೇಳ್ತಾ ಇದ್ದೀನಿ. ಇನ್ನೊಂದು ಸರ್ವಜ್ಞರವರ ವಚನ, ಬಸವ ಗುರುವಿನ ಹೆಸರು ಬಲ್ಲವರು ಯಾರಿಲ್ಲ ಈ ಜಗದೊಳಗೆ, ಹುಸಿ ಮಾತನಾಡಿ ಕೆಡದಿರಿ ಲಿಂಗಾಯತಕ್ಕೆ, ಬಸವಣ್ಣನೇ ಕರ್ತ ಸರ್ವಜ್ಞ, ಬಸವಣ್ಣನೇ ಕರ್ತ ಸರ್ವಜ್ಞ. ಇನ್ನು ಎಷ್ಟು ಸಾಕ್ಷಿಗಳು ಬೇಕು? ಲಿಂಗಾಯತ ಬಸವಣ್ಣನವರೇ ಲಿಂಗಾಯತ ಧರ್ಮಗುರು ಅಂತ ಹೇಳಿ ಸಾಕ್ಷಿಗಳು ಎಷ್ಟು ಬೇಕು? 25,000 ವಚನಗಳಿವೆ. ಇಷ್ಟೆಲ್ಲ ಇದ್ದರೂ ಕೂಡ ಹಗಲೇ ಕಣ್ಣಲ್ಲಿ ಮಣ್ಣು ಹಾಕ್ತಾ ಇದ್ರಲ್ಲಪ್ಪ. ನಾನು ಈ ಥರ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಬಿಲ್ಕುಲ್ ಸರಳ ಜೀವನ ಇದೆ. ಉರಿಲಿಂಗ ಪೆದ್ದಿ ಕಳ್ತನ ಮಾಡ್ತಕ್ಕಂಥವ್ರು ಬಿಟ್ಟರು. ದನಕಾಯ ತುರ್ಗಾಯ ರಾಮಣ್ಣ ದನಕಾಯದ ಶರಣಾದರು. ಒಕ್ಕಲಿಗ ಮುದ್ದಣ್ಣ, ಕುಂಬಾರಗುಂಡ ಇವರೆಲ್ಲರೂ ಶರಣರಾದರು. ಇಂಥ ಸರಳ ತತ್ವ ಇದ್ದರೂ ಕೂಡ ಮೋಸ ಮಾಡ್ತಾ ಇದ್ರಲ್ಲ, ಜನಕ್ಕೆ ಮೋಸ ಮಾಡ್ತಾ ಇದ್ರಲ್ಲ, ಇದು ಮಹಾಪಾಪದ ಕಾರ್ಯ. ನಾನು Basava Kalyanada ಭೂಮಿ ಅಂತ ಹೇಳ್ತಾ ಇದ್ದೀನಿ, ಇದು ಮಹಾಪಾಪದ ಕಾರ್ಯ ಮಾಡ್ತಾ ಇದ್ದೀರಿ, ಇದು ಬಿಟ್ಟು ಬಿಡಬೇಕು. ಪ್ರತಿಯೊಂದು ಗ್ರಾಮಗಳಲ್ಲಿ ಅನುಭವ ಮಂಟಪಗಳು, ಬಸವ ಮಂಟಪಗಳಾಗಬೇಕು. ಆ ಮಠಗಳೆಲ್ಲವೂ ಕೂಡ ಬಸವ ಮಂಟಪಗಳಾಗಬೇಕು. ಅಂದರೆ ಮಾತ್ರ ಸಮಾಜದ ಬಗ್ಗೆ ನಿಮಗೆ ಕಳಕಳಿ ಇದೆ ಅಂತ ನಾವು ಒಪ್ತೀವಿ. ಒಪ್ತೀವಿ. ವಚನಗಳು ಸುಳ್ಳಿವೇನಾ? ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ. ಬಸವಣ್ಣನವರು ಪ್ರಧಾನಮಂತ್ರಿ ಆಗಿದ್ರಲ್ಲಪ್ಪ, ಅವ್ರೇನು ಬಡವ ಮನಸ್ಸು ಮಾಡಿದ್ದಾರೆ? ಎಷ್ಟೋ ಗುಡಿ ಗುಂಡಾರಗಳು ಕಟ್ಟಬೇಕಾಗಿತ್ತು, ಗುಡಿ ಕಟ್ಟಿದಾರ? ಯಾವ ಶರಣರು ಕೂಡ ಗುಡಿಗಳೇ ನಂಬಿದಾರ? ಎದೆ ಮೇಲೆ ಇಷ್ಟಲಿಂಗವನ್ನು ಧರಿಸಿ ಪರಮ ಪತಿವ್ರತೆಗೆ ಗಂಡನೊಬ್ಬ ಮತ್ತೊಂದಕ್ಕೆ ಎರಗಿದರೆ ಕಿವಿ ಮೂಗ ಕೊಯ್ಯುವನು ಅಂತ ಹೇಳಿಲ್ವಾ? ಅರ್ಥವಾಗೋದಿಲ್ಲ ವಚನಗಳು. ಅಯ್ಯೋ, ಏನಪ್ಪ ಈ ಜನ.
ಸಾಮಾನ್ಯ ಜನರು ಕೂಡ ಅರ್ಥ ಮಾಡಿಕೊಳ್ಳುವ ವಚನಗಳಿದ್ದರೂ ಕೂಡ ನಾವು ಆ ಮೆರವಣಿಗೆ ತೆಗಿತೀವಿ, ಈ ಮೆರವಣಿಗೆ ಮಾಡ್ತೇವೆ, ಆ ಪೂಜೆ, ಈ ದೇವರು ದಿಂಡ್ರು ಎಲ್ಲ ಸುಳ್ಳು. ನನಗನ್ನಿಸ್ತಿದೆ ಇವರೆಲ್ಲರೂ ಇಂಥ ತಪ್ಪು ಮಾಡೋದು ಬಿಟ್ರೆ ಅಂದ್ರೆ ಮಾತ್ರ ನೀವೆಲ್ಲ ದೊಡ್ಡವರಾಗ್ತೀರಿ. ಎಲ್ಲ ಬಸವಾದಿ ಶರಣರು, 12ನೇ ಶತಮಾನ Anubhava mantapa ಶರಣರು ಬಸವಣ್ಣನವರನ್ನ ಧರ್ಮಗುರು ಧರ್ಮಗುರು ಅಂತ ಹೇಳಿ ಒಪ್ಪಿಕೊಂಡಿದ್ರಲ್ಲ, ನೀವು ಕೂಡ ಒಪ್ಕೊಂಡ್ರೆ ನೀವೇ ದೊಡ್ಡವರಾಗ್ತೀರಿ. ನೀವು ಒಪ್ಪಿಕೊಳ್ಳಲಾರದೆ ಹೋಗಿ ಬರೇ ಸುಳ್ಳು ಹಬ್ಬಗಳು, ಸುಳ್ಳು ಹಲವು ದೈವಗಳು, ಇದನ್ನೇ ತಲೆಯಲ್ಲಿ ಜನರಿಗೆ ಹಾಕಿ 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 ನೀವೆಲ್ಲ ಮಸ್ತ್ ಗಳಿಸ್ಕೊಂಡು ಇರ್ತಾ ಇದ್ದೀರಲ್ಲ ದುಡ್ಡು. ಈ ಪಾಪ ಬಡವರೆಲ್ಲ ಬಡವರೇ ಆಗಿ ಹೋಗ್ತಾ ಇದ್ದಾರೆ, ಮಾನಸಿಕ ರೋಗಿಗಳಾಗ್ತಾ ಇದ್ದಾರೆ ಈ ಎಲ್ಲ ಈ ದೇವ್ರ ದಿಂಡ್ರ ಬಗ್ಗೆ ಹೇಳಿ ಹೇಳಿ ಸುತ್ತಾಡ್ತಾ ಇರ್ತಾರೆ. ಇದೆಲ್ಲಕ್ಕೆ ಕಾರಣಕರ್ತರು ಯಾರು? ಇದು ಯಾರು ಸುಳ್ಳು ದೇವರುಗಳ ವಿಚಾರಗಳ ದೇವರ ಬಗ್ಗೆ ಹರಡಿಸ್ತಾ ಇದ್ರಲ್ಲ, ನಿಜವಾಗಿರ್ತಕ್ಕಂಥ ದೇಶದ್ರೋಹಿಗಳು. ನಾನು ಈ ವಚನಗಳ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ, ಇನ್ನಾದರೂ ಬದಲಾವಣೆ ಆಗಿರಣ್ಣ, ಬದಲಾವಣೆ ಆಗಿರಿ, ನಿಮ್ಮ ಹೃದಯವಂತಿಕೆ ದೊಡ್ಡವರಾಗಿರಿ. ದಯವಿಲ್ಲದ ಧರ್ಮ ಅದು ಯಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಅಂತ ಹೇಳಿದಾರಲ್ಲ ಬಸವಣ್ಣನವರು. ಎಷ್ಟೆಲ್ಲ ವಚನಗಳು ಇದ್ದರೂ ಕೂಡ ವೀರಶೈವ ವೀರಶೈವ ಸುಮ್ಮನೆ ಹಿಂಗೆಲ್ಲ ಬಡ್ದಾಡ್ತಾ ಇದ್ರಿಲ್ಲಪ್ಪ. ಎಷ್ಟೊಂದು ಜನ ರ್ಯಾಲಿ ಮಾಡಿದ್ರು. ಲಿಂಗ ಆಯತ ಅಂಥೇಳಿ ಎಲ್ಲರೂ ಒಪ್ಪಿಕೊಂಡ್ರೆ ನಿಜಕ್ಕೂ ಕೇಂದ್ರ ಸರ್ಕಾರದವರು ಮಾನ್ಯತೆ ಕೊಡಲೇಬೇಕಾಗುತ್ತದೆ. ಯಾಕೆ ನಿಮ್ಮ ಸ್ವಾರ್ಥಕ್ಕಾಗಿ ಇಂಥ ಸತ್ಯದ ಕೊಲೆ ಯಾಕೆ ಮಾಡಲು ಪ್ರಯತ್ನ ಪಡ್ತಾ ಇದ್ದೀರಿ? ಇದು ಬಿಟ್ಟು ಬಿಡಬೇಕಂತ ಹೇಳಿ Basava Kalyanada ಭೂಮಿಯಿಂದ ನಾನು ತಲೆಬಾಗಿ ಒಂದು ವಿನಂತಿ ಮಾಡಿಕೊಳ್ಳುತ್ತೇನೆ. ತಮ್ಮೆಲ್ಲರಿಗೂ ಇಷ್ಟ ಆದರೆ ದೆಹಲಿಯಿಂದ ಗಲ್ಲಿಯವರೆಗೆ ಇಡೀ ಜಗತ್ ದೇಶ ತುಂಬ 150 ಕೋಟಿ ಭಾರತೀಯರಿಗೆ ಎಲ್ಲರಿಗೂ ಇಂಥ ವಿಚಾರಗಳನ್ನು ತಲುಪುವ ಕಾರ್ಯ ಆಗಲಿ ಆಗಲಿ ಎಂದು ವಿನಂತಿಸಿಕೊಳ್ತಾ ನನ್ನ ಈ ಬಸವಾದಿ ಶರಣರ ಅನುಭವ ಮಂಟಪದ ವಿಚಾರಗಳೊಂದಿಗೆ ನಾನು ನನ್ನ ವಿಚಾರಗಳನ್ನು, ಶರಣರ ವಿಚಾರಗಳನ್ನು ನಾನು ಮುಗಿಸುತ್ತೇನೆ. ಸರ್ವರಿಗೂ ಬಸವ ಭೂಮಿಯಲ್ಲಿ ಮತ್ತೊಮ್ಮೆ ಶರಣ.